ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಳವಳ್ಳಿ ಪಟ್ಟಣದ ಪ್ರತಿಷ್ಠಿತ ಬಡಾವಣೆಯಾದಂಥ NES ಇದ್ದೀನಿ. ನೋಡಿ, ನಿಮಗೆ ಇಲ್ಲಿ ಅನಿತಾ ಕಾನ್ವೆಂಟ್ ಕಾಣ್ತಾ ಇದೆ. ಇದೇ ರಸ್ತೆಯಲ್ಲಿ ದಿನಾಂಕ 16/1/2025ರಂದು ಸುಮಾರು ರಾತ್ರಿ 10ರಿಂದ 10:30 ಸಮಯದಲ್ಲಿ ಒಬ್ಬ ಹೆಣ್ಣು ಮಗಳನ್ನ ಮೊಬೈಲ್ನ ಕಸ್ಕೊಂಡು ಕಳ್ಳತನ ಮಾಡಿ ಓಡೋಗ್ಲಿಕ್ಕೆ ಒಂದಿಬ್ಬರು ಹುಡುಗರು ಪ್ರಯತ್ನ ಪಟ್ಟಿದ್ದಾರೆ. ಈ ವಿಚಾರವಾಗಿ ಆ ಹೆಣ್ಣು ಮಗಳು ಯಾವುದೇ ರೀತಿಯ ಒಂದು ದೂರನ್ನಾಗಲಿ, ಈ ಒಂದು ವಿಚಾರವಾಗಿ ಏನು ಆ ಸಂತ್ರಸ್ತರ ಹೆಣ್ಮಗು ದೂರನ್ನ ದಾಖಲಿಸಿಲ್ಲ. ಅದಕ್ಕೆ ಹಲವಾರು ಬೇರೆ ಬೇರೆ ಕಾರಣಗಳಿದೆ ಅಂತ ನಾನು ನನ್ನ ತನಿಖೆಯಲ್ಲಿ ಗೊತ್ತಾಯಿತು. ಖುದ್ದಾಗಿ ನಾನು ಆ ಹೆಣ್ಮಗಳನ್ನ ಮಾತಾಡಿಸಿದೆ, ಏನಕ್ಕೆ ದೂರು ಕೊಡ್ತಾ ಇಲ್ಲ ಅಂತ. ಆಕೆಗೆ ಬೇರೆ ಬೇರೆ ಕಾರಣಗಳನ್ನ ಕೊಟ್ಟರು. ಹೌದು, ಅದು ಅವರು ಕೊಟ್ಟಂಥ ಕಾರಣ ಸರಿ ಇದೆ ಅಂತ ಅನ್ನಿಸ್ತು. ಆದರೆ ಮಳವಳ್ಳಿ ಪಟ್ಟಣದ ಜನತೆಯನ್ನು ಎಚ್ಚರಿಸಬೇಕಾಗಿರೋದು ಒಬ್ಬ ಪತ್ರಕರ್ತನಾಗಿ ನನ್ನ ಕರ್ತವ್ಯ. ಆ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ನೋಡಿ, ದಿನಾಂಕ 16/1/2025ರಂದು ಒಬ್ಬ ಹೆಣ್ಮಗಳು ಮಳವಳ್ಳಿ ಪಟ್ಟಣದ KSRTC bus ಸ್ಟ್ಯಾಂಡಿಂದ ಇಳಿದು ನಡೆದುಕೊಂಡು ತನ್ನ ತವ್ರ ಮನೆಗೆ ನಡ್ಕೊಂಡು ಇದೇ ರಸ್ತೆಯಲ್ಲಿ ಬರ್ತಾಳೆ. ಆಕೆ ಇಲ್ಲಿಂದ ಬಂದು ನೋಡಿ, ಈ ಜಾಗದಲ್ಲಿ ಹಿಂದೆ ಫಾಲೋ ಮಾಡ್ಕೊಂಡಂಥ ಇಬ್ಬರು ಬೈಕ್ ಸವಾರರು ಇಲ್ಲಿ ನಿಲ್ಲಿಸಿ ಆಕೆ ಇದೇ ರಸ್ತೆಯಲ್ಲಿ ಹೋಗೋದನ್ನ ಕನ್ಫರ್ಮ್ ಮಾಡ್ಕೊಂಡಿದ್ದಾಳೆ. ಇದು ಅನಿತಾ ಕಾನ್ವೆಂಟ್ಗೆ ಹೋಗುವಂಥ ರಸ್ತೆ, ಅನಿತಾ ಕಾನ್ವೆಂಟ್ನ ಮುಖ್ಯ ಪ್ರವೇಶ ದ್ವಾರದ ಕಡೆ ಹೋಗುವಂಥ ರಸ್ತೆ ಇದು. ಇದೇ ರಸ್ತೆಯಲ್ಲಿ ಆ ಕಳ್ಳರು ಬೈಕಲ್ಲಿ ಫಾಲೋ ಮಾಡ್ಕೊಂಡ್ಬಂದಿದ್ದಾರೆ. ಇದೇ ಜಾಗದಲ್ಲಿ ಆ ಹೆಣ್ಮಗಳನ್ನ ಅವರು ಆಕೆ ಕೈಲಿದ್ದಂಥ ಇದೇ ಜಾಗದಲ್ಲಿ ಆ ಹೆಣ್ಮಗಳ ಕೈಲಿದ್ದಂಥ ಮೊಬೈಲ್ನ ಕಸ್ಕೊಂಡು ಪರಾರಿಯಾಗಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಆ ಹೆಣ್ಮಗಳು ಒಬ್ಬ ಸಮರ ಕಲೆಯ ಪಟು ಆಗಿದ್ದರಿಂದ ತನ್ನ ಮೊಬೈಲ್ನ ವಾಪಸ್ ಅದನ್ನು ಅವರ ಕೈಯಿಂದ ಕಿತ್ಕೊಂಡು ಆ ಒಬ್ಬ ಹುಡುಗನ ಕುತ್ತಿಗೆ ಮೇಲೆ ಹಲ್ಲೆನೂ ಕೂಡ ಮಾಡಿದ್ದಾಳೆ. ಅವರು ಇಲ್ಲಿಂದ ಮುಂದೆ ಬೈಕಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಬೀಳುವಂಥ ಒಂದು ಸಂದರ್ಭನೂ ಕೂಡ ಇತ್ತಂತೆ. ನೇರವಾಗಿ ಹೋಗಿ ಕೃಷ್ಣನ ಕಟ್ಟೆ ಕಡೆ ಪರಾರಿಯಾಗಿದ್ದಾರೆ. ಈ ಕಳ್ಳತನದ ಈ ಒಂದು ಏನು ರಾಬ್ರಿ ಅಟೆಂಪ್ಟ್ ಪ್ರಯತ್ನದಲ್ಲಿ ಏನು ಅನಿತಾ ಕಾನ್ವೆಂಟ್ ರಸ್ತೆಯಲ್ಲಿರುವಂಥ ನಂಜುಂಡೇಶ್ವರ ಕೆಫೆಯಲ್ಲಿ CCTV ಫುಟೇಜ್ಗಳು ಸಿಗುತ್ತೆ. ಆ ದಿನದ ಸುಮಾರು ಅರ್ಧ ಗಂಟೆ ಫುಟೇಜ್ ನೋಡಿದ್ರೇ ಪೊಲೀಸ್ನವರು ಅವರು ಸುಮೋಟೋ ಕೇಸ್ ದಾಖಲಿಸ್ಕೊಂಡು ಈ ಕೇಸ್ನ ಒಂದು ಪತ್ತೆ ಹಚ್ಬೋದು. ಯಾಕೆಂದರೆ ಈ ಒಂದು ಕಳ್ಳತನ ಪ್ರಯತ್ನ ಪಟ್ಟಿರೋರು ನಾಳೆ ದಿನ ಬೇರೆ ಬೇರೆ ಪ್ರಯತ್ನಗಳನ್ನು ಪಡುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ನೋಡಿ, ಈ ಒಂದು ಕಟ್ಟಡದಲ್ಲೂ ಕೂಡ CCTV ಇದೆ.
ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಬುಕ್ ಹೌಸ್ ಅಂತ ಇದೆಯಲ್ಲ, ಇಲ್ಲೂ ಒಂದು CCTV ಇದೆ. ಈ CCTV ಫೋಟೋಲು ಕೂಡ ಆ ಕಳ್ಳರನ್ನ ಸುಲಭವಾಗಿ ಐಡೆಂಟಿಫೈ ಮಾಡ್ಬೋದು. ಪಟ್ಟಣದ NS ಜನತೆಗೆ ನಾನೊಂದು ಮನವಿ ಮಾಡ್ಕೊಳ್ತೇನೆ. ರಾತ್ರಿ ಸಮಯದಲ್ಲಿ ನಿಮ್ಮ ಹೆಣ್ಮಕ್ಳು ಬಸ್ ಸ್ಟ್ಯಾಂಡಿಂದ ಮನೆಗೆ ಬರುವಂಥದ್ದು ಏನಾರ ಒಂದು ಸಂದರ್ಭಗಳಿದ್ದರೆ ದಯಮಾಡಿ ಹೋಗಿ ನೀವೇ ಅವರನ್ನು ಪಿಕ್ ಮಾಡಿ ಕರ್ಕೊಂಡು ಬನ್ನಿ, ಅಥವಾ ಆಟೋದಲ್ಲಿ ಬರೋಕ್ಕೆ ಹೇಳಿ. ಯಾವುದೇ ಕಾರಣಕ್ಕೂ ರಾತ್ರಿ ಸಮಯದಲ್ಲಿ ಮಳವಳ್ಳಿ ಪಟ್ಟಣದ ಯಾವುದೇ ರಸ್ತೆಗಳಲ್ಲಿ ಒಬ್ಬಂಟಿ ಹೆಣ್ಮಕ್ಳು ಬರೋದು ಒಂದು ಸೇಫ್ ಅಲ್ಲ ಅಂತ ಒಂದು ನನ್ನ ಅಭಿಪ್ರಾಯ. ಧನ್ಯವಾದ ಸ್ನೇಹಿತರೆ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಧನ್ಯವಾದ ಸ್ನೇಹಿತರೆ.